ನಮಸ್ಕಾರ ಸ್ನೇಹಿತರೆ, ಇನ್ನೇನು ಕೆಲವು ದಿನಗಳಲ್ಲಿ ಭಾರತದ ಸ್ವಾತಂತ್ರ್ಯ ದಿನಾಚರಣೆ ಬರಲಿದೆ. ಸ್ವಾತಂತ್ರ್ಯ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ನಮ್ಮ ಭಾರತ ಒಂದು ಉತ್ತಮವಾದ ದೇಶದ ಬಗ್ಗೆ ಗೌರವ ಮೂಡುವಂಥ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಮಹನೀಯರ ಮತ್ತು ದೇಶದ ರಾಷ್ಟ್ರಧ್ವಜದ ಒಂದು ಮಹತ್ವವನ್ನು ತಿಳಿಸುವಂಥ ಒಂದು ಕಥೆಯುಳ್ಳಂಥ ನಮ್ಮ ಭಾರತ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಕೋವಿಡ್ ಸಮಯದಲ್ಲಿ ಬಿಡುಗಡೆ ಆಗಿರುವಂಥ ಒಂದು ಚಿತ್ರ ಇದು. ಈಗ ಪುನರ್ ಬಿಡುಗಡೆ ಆಗ್ತಾ ಇದೆ, ಅಂದರೆ ರೀ ರಿಲೀಸ್ ಮಾಡ್ತಾ ಇದ್ದಾರೆ ನಿರ್ಮಾಪಕರು. ಸ್ವಾತಂತ್ರ್ಯ ದಿನಾಚರಣೆ ಹೇಗೆ ಒಂದು ಮಹತ್ವ ಪಡ್ಕೊಂಡಿದೆಯೋ ಅದೇ ರೀತಿ ಈ ಚಿತ್ರ ಕೂಡ ಸ್ವಾತಂತ್ರ್ಯ ಮತ್ತು ಧ್ವಜದ ಮಹತ್ವವನ್ನು ತಿಳಿಸುವಂಥ ಕತೆ ಹೊಂದಿರುವಂಥ ಒಂದು ಈ ಚಿತ್ರ. ಈ ಚಿತ್ರವನ್ನು ನಿರ್ದೇಶನ ಮಾಡಿದಂಥ ಮತ್ತು ನಿರ್ಮಾಣ ಮಾಡಿದಂಥವರು ಕುಮಾರಸ್ವಾಮಿ ಅವರು. ಇವರು ಛಾಯಾಗ್ರಾಹಕರು ಕೂಡ. ಛಾಯಾಗ್ರಾಹಕರಾಗಿ ಬಾಲಿವುಡಲ್ಲಿ ಕೂಡ ಕೆಲಸ ಮಾಡಿದಂಥ ಅನುಭವವನ್ನು ಪಡೆದಿರುವಂಥ ಇವರು ನಮ್ಮ ಭಾರತ ಅಂತ ಒಂದು ಸಿನಿಮಾವನ್ನು ಒಂದು ತಮ್ಮ ಉತ್ತಮ ನಿರೂಪಣೆಯಿಂದ ಹಾಗೇನೆ ಒಂದು ದೇಶದ ಬಗ್ಗೆ ಕಾಳಜಿ ಹೊಂದಿರುವಂಥ ಒಂದು ಮಹತ್ವವಾದ ಚಿತ್ರವನ್ನು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿದರ ಜೊತೆಗೆ ಅವರದೇ ಛಾಯಾಗ್ರಹಣ ಕೂಡ ಇದೆ. ಇದೊಂದು ಮಕ್ಕಳ ಸಿನಿಮಾ. ಈಗಾಗಲೇ ಬೆಂಗಳೂರಿನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನ ಕಂಡಿರುವಂಥ ಈ ಚಿತ್ರ ಆಗಸ್ಟ್ 15ಕ್ಕೆ ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರ ಬಿಡುಗಡೆ ಆಗಿರೋ ದಿನ, ಸ್ವಾತಂತ್ರ್ಯ ದಿನಾಚರಣೆ ದಿನ, ಮಕ್ಕಳಿಗೆ ಹಾಗೆ ವಯಸ್ಕರಿಗೆ ಎಲ್ಲರಿಗೂ ಕೂಡ ಉಚಿತ ಪ್ರದರ್ಶನ ಇರುತ್ತೆ. ಯಾಕಂತೇಳಿದ್ರೆ ತಾವು ಮಾಡಿರೋಂಥ ಒಂದು ದೇಶದ ಬಗ್ಗೆ ಇರುವಂಥ ಒಂದು ಗೌರವ ಇರುವಂಥ ಒಂದು ಈ ಸಿನಿಮಾ ಪ್ರಜೆಗಳು ನೋಡಲಿ, ಖುಷಿ ಪಡಲಿ, ದೇಶದ ಒಂದು ಹೋರಾಟಕ್ಕೋಸ್ಕರ ಯಾರ್ಯಾರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದಂಥ ಒಂದು ಮಹತ್ವ ಇರುವಂಥ ಈ ಸಿನಿಮಾ ಆಗಿರೋದ್ರಿಂದ ಪ್ರಜೆಗಳು ಅದ್ರ ಬಗ್ಗೆ ತಿಳ್ಕೊಳ್ಳಿ, ಮಕ್ಕಳಿಗೆ ಒಂದು ಉತ್ತಮ ಕಲಿಕಾ ಒಂದು ಕಾರಣ ಇರುವಂಥ ಈ ಒಂದು ಚಿತ್ರ ಒಂದು ಪ್ರಜೆಗಳಿಗೆ ತಲುಪಬೇಕು ಅನ್ನೋ ಉದ್ದೇಶಕ್ಕೆ ಆ ಒಂದು ದಿನ ಬಿಡುಗಡೆ ಆಗಿರುವಂಥ ಈ ಏನು 15ಕ್ಕೆ ಬಿಡುಗಡೆ ಆಗ್ತಾ ಇದೆ, ಆಗಸ್ಟ್ 15ಕ್ಕೆ. ಆ ದಿನ ಮಾತ್ರ ಒಂದು ಉಚಿತ ಪ್ರದರ್ಶನ ಇರುತ್ತೆ. ಆ ನಂತರ ದಿನಗಳಲ್ಲಿ ಟಿಕೆಟ್ ತಗೊಂಡು ಸಿನಿಮಾ ನೋಡಬೇಕಾಗುತ್ತೆ. ಆ ಒಂದು ಕಾರಣದಿಂದ ಈ ಒಂದು ಮಹತ್ವವಾದ ಚಿತ್ರವನ್ನು ತಾವೆಲ್ಲರೂ ನೋಡಿ ಚಿತ್ರಕ್ಕೆ ಒಂದು ಪ್ರೋತ್ಸಾಹ ನೀಡಿ ಅಂತ ನಮ್ಮ ಕಡೆಯಿಂದ ನಾವು ಚಿತ್ರಕ್ಕೆ ಶುಭ ಹಾರೈಸ್ತಾ ಇದ್ದೀವಿ. ಹಾಗಾದ್ರೆ ಇಂಥ ಒಂದು ಉತ್ತಮ ಕಥೆಗಳ ಸಿನಿಮಾಗಳು ಮಕ್ಕಳಿಗೆ ಒಂದು ತೋರಿಸಿ, ಮಕ್ಕಳಿಗೆ ಧ್ವಜದ ಬಗ್ಗೆ ಆಮೇಲೆ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬಗ್ಗೆ ಯಾರೆಷ್ಟು ಹೋರಾಟ ಮಾಡಿದ್ದಾರೆ, ನಾವು ಎಷ್ಟು ಗೌರವದಿಂದ ಕಾಪಾಡ್ಕೋಬೇಕು ನಮ್ಮ ದೇಶವನ್ನು ಅನ್ನುವಂಥದ್ದನ್ನು ಕತೆ ಹೇಳುವಂಥದ್ದಿದೆ ಇದು. ತಾವೆಲ್ಲರೂ ಸಿನಿಮಾವನ್ನು ನೋಡಿ ಈ ಚಿತ್ರಕ್ಕೆ ಒಂದು ಪ್ರೋತ್ಸಾಹ ನೀಡಿ ಅಂತ ನಮ್ಮ ಕಡೆಯಿಂದ ಶುಭ ಹಾರೈಸ್ತಾ ಇದ್ದೀವಿ. ಹಾಗೇನೆ ಮುಂಚಿತವಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ. ಧನ್ಯವಾದಗಳು. ಅಷ್ಟೇ ಅಲ್ಲದೆ ಈ ಸಿನಿಮಾ ಹಲವಾರು ಪ್ರಶಸ್ತಿಗಳು ಕೂಡ ಪಡ್ಕೊಂಡಿದೆ. ಅಂತೇಳಿದ್ರೆ ಒಂದು ದೇಶದ ಬಗ್ಗೆ ಕಾಳಜಿ ಇರುವಂಥ ಸಿನಿಮಾಗಳು ಎಲ್ಲೋ ಕೆಲವೊಂದು ಕಡೆ ಬರ್ತಾ ಇರ್ತವೆ. ಅಂಥದ್ರಲ್ಲಿ ಇದೊಂದು ನಮ್ಮ ಭಾರತ ಕೂಡ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವಂಥ ಈ ಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ, ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾದಾಗ ಸುಮಾರು ಜನ ಸಿನಿಮಾಗಳನ್ನು ನೋಡಿದರೆ ತುಂಬ ಜನ ಹೊಗಳಿದ್ದಾರೆ.
ಹಾಗೆಯೇ ಇಂಥ ಒಂದು ಸಿನಿಮಾಗಳು ಅವಾಗವಾಗ ಮಾತ್ರ ನಮಗೆ ನೋಡೋಕೆ ಸಿಗುತ್ತೆ. ಯಾಕಂದರೆ ರೆಗ್ಯುಲರ್ ಆಗಿ ಬೇರೆ ಫಾರ್ಮೆಟಲ್ಲಿ ಸಿನಿಮಾಗಳು ಬರ್ತಾ ಇರ್ತವೆ. ದೇಶದ ಬಗ್ಗೆ, ದೇಶದ ಒಂದು ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಹಾಗೆಯೇ ಧ್ವಜದ ಬಗ್ಗೆ ಮಹತ್ವ ಈ ಒಂದು ಚಿತ್ರ ತಾವೆಲ್ಲರೂ ನೋಡಬೇಕು ಅನ್ನೋದು ನಮ್ಮ ಒಂದು ಅಭಿಲಾಷೆ.